ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಒತ್ತಿದ್ರೆ ಆಲ್ ಅಂತ ಕೇಳುತ್ತೆ. ಆಲ್ ಅಂತ ಕೊಟ್ಟರೆ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ.
ಒಳಗೊಂದು ಚೆನ್ನಾಗದ ಕಣೆ. ಕತ್ತಿ ಅವ, ಕತ್ತಿ ಬಂದವ್ ನೋಡ್ತಾ ಇಲ್ಲ. ಹಣ್ಣಿನ ಬಕ್ಕಣ ಹೋಗಿ ಹಣ್ಣಿನ
ಹುಚ್ಚೆಳ್ಳು ಇದೆ ಆಂಟಿ.
ಹುಚ್ಚಳದವ
ಹಾಂ,
ಇಳ್ಳದ ಹೆಸರು ಬೇಳೆ, ಅದು ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲ ಅದ.
ಎಲ್ಲ ಇದೆಯಾ?
ಎಲ್ಲ ಅದ. ಇದು ಫೋಟೋ ಹೊಡ್ಕತ ನೀವು.
ಹ್ಞೂ.
ಇರ್ಲಿ ಇರ್ಲಿ, ಮಾಡ್ಕೊಳ್ಳಿ. ತಕ್ಕಳೆ ಕೋಟೆ. ಅಯ್ಯೋ ಶಿವ.
ನೋಡಿ, ಇಷ್ಟು ಏಜ್ ಆದ್ರೂ ಕೆಲಸ ಮಾಡ್ಬೇಕಂತಿದ್ದೀರಲ್ಲ, ಅದಕ್ಕೆ ಖುಷಿ ಪಡಬೇಕು.
ಹ್ಞೂ. ಏನು ಮಾಡವಪ್ಪ, ಕೂತಿರಕ್ಕಾಗಲ್ವಲ್ಲ.
ಮಾಡಿ ಮಾಡಿಮ್ಮ.
ಹ್ಞೂ.
ಅಮ್ಮ, ಮಕ್ಕಳು?
ಕೂತ್ಕೊಂಬಿಟ್ರೆ ಮಡಿಕೊಂಬಿಟ್ರೆ ಎಲ್ಲ ನೋವು ಬಂದ್ಬಿಡ್ತಾವ ಮೈ ಕೈ.
ಅದೇನೋ ನಿಜ, ನಿಜವಾದ ಮಾತು.
ಆ ಕಾಲದಿಂದ ಗೇದ್ವಿ ಅಲ್ಲ, ಕಾಡಲ್ಲಿ ಗೇದ್ವಿ, ದೇಶ ತಿರುಗಿವಿ. ಈಗ ಕೂತ್ಕೊಂಡು ಮಣಿಕೊಂಬಿಟ್ರೆ ಎಲ್ಲ ಎತ್ತಕ್ಕಾಗಲ್ಲ.
ಎಲ್ಲ ಎತ್ತಕ್ಕಾಗಲ್ಲ, ಅದಕ್ಕೆ ಮಾಡ್ತಾ ಇರೋದು.
ತಿರ್ಗಾಡ್ಕೊಂಡು ಮಾಡ್ತೀವಿ, ಏನು ಭೇದ ಇಲ್ಲ.
ಹಾಂ, ಮಾಡಿ ಮಾಡಿಮ್ಮ.
ಹ್ಞೂ, ನೋಡಿ, ಹಸದ ಕಾಳು, ಅವರ ಕಾಳು.
ಹಿಂದಿನ ಕಾಲದಲ್ಲಿ ಮಕ್ಕಳಿರಲ್ಲವ್ವ ಮನೆ ತುಂಬ ಎಂಬುದು ಆಗಿನ ಕಾಲದ ನುಡಿಮುತ್ತಾಗಿತ್ತು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಮನೆಗೆ ಒಂದು ಗಂಡು ಅಥವಾ ಹೆಣ್ಮಗು ಯಾವುದಾದರೂ ಸರಿ ಒಂದು ಮಗು ಸಾಕು ಅನ್ನುವಂತಾಗಿದೆ. ಆ ಒಂದು ಮಗುವಾದರೂ ಇರಲಿ ಅಂತ ಅನೇಕ ದಂಪತಿಗಳು ಹಂಬಲಿಸ್ತಿರ್ತಾರೆ. ಅಂತಹ ದಂಪತಿಗಳಿಗೆ ವರವಾದ ದೇವಾಲಯದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ ಬನ್ನಿ. ಶ್ರೀ Santhanavenugopala ಸ್ವಾಮಿ ದೇವಸ್ಥಾನ. ಈ ದೇವಾಲಯ ಇರುವುದು ನಮ್ಮ Mysore ಜಿಲ್ಲೆಯ Nanjanagodu ನಿಂದ 14 ಕಿಲೋಮೀಟರ್ ದೂರದಲ್ಲಿರುವ Hemmaragala ಎಂಬ ಗ್ರಾಮದಲ್ಲಿ. ಈ ಕ್ಷೇತ್ರವನ್ನು ಕೌಂಡಿನ್ಯ ಕ್ಷೇತ್ರ ಎಂದು ಸಹ ಕರೀತಾ ಇರ್ತಾರೆ. ದ್ವಾಪರ ಯುಗದಲ್ಲಿ ಕೌಂಡಿನ್ಯ ಮಹರ್ಷಿಗಳಿಂದ ಸ್ಥಾಪಿಸಲ್ಪಟ್ಟ Santhanavenugopala ಸ್ವಾಮಿಯ ಆಲಯವಿದೆ. Santhanavenugopala ಸ್ವಾಮಿಗೆ 1800 ವರ್ಷಗಳ ಹಿಂದೆ ಚೋಳರಾಜರು ಸುಂದರವಾದ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ.
ದ್ವಾಪರ ಯುಗದಲ್ಲಿ ಹೇಮಗಿರಿ ಎಂಬ ಹೆಸರಾಗಿದ್ದ ಈ ಊರಿನಲ್ಲಿ ಕೌಂಡಿನ್ಯ ಮಹರ್ಷಿಗಳು ವಾಸಿಸುತ್ತಿದ್ದರಂತೆ. ರಾಕ್ಷಸನೊಬ್ಬ ಕೌಂಡಿನ್ಯ ಮಹರ್ಷಿಗಳಿಗೆ ಹಾಗೂ ಊರಿನವರಿಗೆಲ್ಲ ತೊಂದರೆಯನ್ನು ಕೊಡುತ್ತಿದ್ದನಂತೆ. ಆ ರಾಕ್ಷಸನ ಹಾವಳಿಯಿಂದ ಎಲ್ಲರನ್ನೂ ಪಾರು ಮಾಡುವಂತೆ ವಿಷ್ಣುವನ್ನು ಕುರಿತು ಕೌಂಡಿನ್ಯ ಮಹರ್ಷಿಯು ಪ್ರಾರ್ಥಿಸುತ್ತಾರೆ. ಆಗ ವಿಷ್ಣುವು ನರಸಿಂಹ ಅವತಾರ ತಾಳಿ ರಾಕ್ಷಸನನ್ನು ಸಂಹಾರ ಮಾಡಿದರಂತೆ. ಆಗ ರಾಕ್ಷಸನ ಸಂಹಾರ ಮಾಡುವಾಗ ರಾಕ್ಷಸನ ದೊಡ್ಡ ಮರದಂಥ ಕಾಲುಗಳು ಮುರಿದು ಬಿದ್ದ ಕಾರಣ ಈ ಊರನ್ನು Hemmaragala ಎಂದು ಕರೆಯಲಾಯಿತು. ನರಸಿಂಹಸ್ವಾಮಿಯು ಈ ಕ್ಷೇತ್ರದ ರಕ್ಷಣೆ ಮಾಡುವಂತೆ ಕೌಂಡಿನ್ಯ ಮಹರ್ಷಿಗಳಿಗೆ ಸಿದ್ಧಿದಂಡವೊಂದನ್ನು ನೀಡಿದರಂತೆ. ಇದನ್ನು ನರಸಿಂಹದಂಡ ಅಥವಾ ಕೌಂಡಿನ್ಯ ದಂಡ ಎಂದು ಕರೆಯಲಾಗುತ್ತದೆ. ಈ ದಂಡವನ್ನು ನಾವು ಇಂದಿಗೂ ಈ ದೇವಾಲಯದಲ್ಲಿ ನೋಡಬಹುದಾಗಿದೆ. ಈ ಪ್ರದೇಶವನ್ನು ಆಳುತ್ತಿದ್ದ ಚೋಳರಾಜನಿಗೆ 12 ಹೆಣ್ಣು ಮಕ್ಕಳು ಇದ್ದರಂತೆ. ಗಂಡು ಸಂತಾನ ಇಲ್ಲದಿದ್ದರೆ ರಾಜ್ಯಕ್ಕೆ ಉತ್ತರಾಧಿಕಾರಿ ಇಲ್ಲದಂತಾಗುತ್ತದೆ ಎಂದು ರಾಜನು ಈ ವೇಣುಗೋಪಾಲ ಸ್ವಾಮಿಯನ್ನು ಪ್ರಾರ್ಥಿಸುತ್ತಾರಂತೆ. ನಂತರ ವೇಣುಗೋಪಾಲ ಸ್ವಾಮಿಯು ಚೋಳ ರಾಜರ ಕನಸಿನಲ್ಲಿ ಬಂದು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿದರೆ ಪುತ್ರ ಸಂತಾನ ಕರುಣಿಸುವುದಾಗಿ ಹೇಳುತ್ತಾರೆ. ಆಗ ಸಂತಸಗೊಂಡ ರಾಜನು ಕಾಡಿನಲ್ಲಿದ್ದ ಈ ದೇವಾಲಯವನ್ನು ಮರು ನಿರ್ಮಾಣ ಮಾಡಿಸಿ ನಿತ್ಯ ಪೂಜೆ ಮಾಡುವಂತೆ ವ್ಯವಸ್ಥೆ ಮಾಡುತ್ತಾನೆ. ನಂತರದ ದಿನಗಳಲ್ಲಿ ಚೋಳರಾಜನಿಗೆ 13ನೇ ಸಂತಾನವಾಗುತ್ತದೆ. ಆ ಮಗುವು ಸಹ ಹೆಣ್ಣು ಸಂತಾನವಾಗುತ್ತದೆ. ತಾನು ಸ್ವಾಮಿಯ ಸೇವೆಯನ್ನು ಮಾಡಿದರೂ ಸಹ ನನಗೆ ಹೆಣ್ಣು ಮಗುವಾಯಿತು ಎಂದು ದುಃಖದಿಂದ ರಾಜನು ನವಜಾತ ಹೆಣ್ಣು ಮಗುವನ್ನು ಶ್ರೀ ವೇಣುಗೋಪಾಲ ಸ್ವಾಮಿಯ ಪಾದದಡಿಯಲ್ಲಿಟ್ಟು ಬೆಳಗಾಗುವುದರೊಳಗೆ ಈ ಹೆಣ್ಣು ಮಗುವು ಗಂಡು ಮಗುವಾಗದಿದ್ದಲ್ಲಿ ನಿನ್ನ ಪಾದದಡಿ ಪ್ರಾಣತ್ಯಾಗ ಮಾಡುತ್ತೇನೆ ಎಂದು ಶಪಥ ಮಾಡಿ ಮಹಾದ್ವಾರದ ಬಳಿ ಧ್ಯಾನಕ್ಕೆ ಕುಳಿತನಂತೆ. ಮರುದಿನ ಬೆಳಗ್ಗೆ ನೋಡಿದಾಗ ಹೆಣ್ಣು ಮಗುವು ಗಂಡು ಮಗುವಾಗಿ ಪರಿವರ್ತನೆಗೊಂಡಿರುತ್ತದೆ. ಈ ಪವಾಡವನ್ನು ಕಂಡು ವಿಸ್ಮಯಗೊಂಡ ರಾಜನು ದೇವರಿಗೆ, ಹೆಣ್ಣು ಮಗುವನ್ನು ಕರುಣಿಸುವವನು ನೀನೇ, ಗಂಡು ಮಗುವಾಗಿ ಪರಿವರ್ತಿಸುವವನು ನೀನೇ, ನಿಜಕ್ಕೂ ನೀನೊಬ್ಬ ಹುಚ್ಚನಪ್ಪ ಎಂದು ಉದ್ಗರಿಸಿದನಂತೆ. ಅಂದಿನಿಂದಲೂ ಈ ವೇಣುಗೋಪಾಲ ಸ್ವಾಮಿಗೆ ಹುಚ್ಚು ಗೋಪಾಲನೆಂಬ ಹೆಸರಿಂದ ಕರೆದು ಪೂಜಿಸಲಾಗುತ್ತದೆ. ಈ ಕ್ಷೇತ್ರದ ಖ್ಯಾತಿ ಎಂದರೆ ಈ ಕ್ಷೇತ್ರಕ್ಕೆ ಆಗಮಿಸಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿ ಹರಕೆಯನ್ನು ಹೊತ್ತರೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಈ ವೇಣುಗೋಪಾಲ ಸ್ವಾಮಿಗೆ Santhanavenugopala ಸ್ವಾಮಿ ಎಂದು ಹೆಸರು ಬಂದಿದೆ.
ಹರಕೆಗಳು ಈಡೇರಿ ಮಕ್ಕಳಾದ ಬಳಿಕ ಹರಕೆ ತೀರಿಸಲು ಇಲ್ಲಿ ಬೆಳ್ಳಿಯ ಪುಟ್ಟ ತೊಟ್ಟಿಲುಗಳನ್ನು ಅರ್ಪಿಸುತ್ತಾರೆ. ಕೌಂಡಿನ್ಯ ಮಹರ್ಷಿಗಳು ಸದ್ಗತಿ ಹೊಂದುವ ಸಮಯದಲ್ಲಿ ತಮ್ಮ ತಪೋಶಕ್ತಿಯನ್ನೆಲ್ಲ ದಂಡಕ್ಕೆ ವರ್ಗಾಯಿಸಿದರಂತೆ. ಈ ದಂಡವನ್ನು ಅರ್ಚಕರು ಭಕ್ತರ ತಲೆಗೆ ಸ್ಪರ್ಶಿಸುತ್ತಾರೆ. ಹೀಗೆ ಮಾಡುವುದರಿಂದ ಕಷ್ಟ ಕಾರ್ಪಣ್ಯಗಳು ತೊಲಗಿ ದೇವರ ಕೃಪೆಗೆ ಪಾತ್ರರಾಗುತ್ತೇವೆ ಎಂಬ ನಂಬಿಕೆ ಭಕ್ತಾದಿಗಳಲ್ಲಿದೆ. ಪ್ರತಿ ಶನಿವಾರ ಹಾಗೂ ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೆ ಮಾತ್ರ ಈ ದಂಡ ಸ್ಪರ್ಶ ಮಾಡಲು ಅವಕಾಶವಿರುತ್ತದೆ.
ನೋಡಿ, ನಾವು ಬಸ್ಸಲ್ಲಿ ಹೊರಟ್ವಿ. ನಾವು ಹೊರಟಿದ್ದು 3 ಜನ ಹೊರಟ್ವಿ. ಹಾಗೆ ಇವರು ಕೂಡ ಬಸ್ಸಲ್ಲಿ ಪರಿಚಯ ಆದರು. ನೆಕ್ಸ್ಟ್ ಅವರು ಕೂಡ ಬಸ್ಸಲ್ಲಿ ಪರಿಚಯ ಆದರು. ಮತ್ತು ಇನ್ನೊಬ್ಬರು ಅವರು ಕೂಡ ಹೇಳಿ, ಹಾಂ, ಅವರು ಬಸ್ಸಲ್ಲಿ ಪರಿಚಯ ಆದರು. ನೋಡಿ, ಈ ರೀತಿ ಬಂದಾಗ ಎಲ್ಲರೂ ಸಿಗ್ತಾರೆ. ಯಾರೂ ಇಲ್ಲ, ಯಾರೂ ಪರಿಚಯ ಇಲ್ಲ, ಯಾರೂ ಫ್ರೆಂಡ್ ಆಗಲ್ಲ ಅನ್ಕೊತೀವಿ. ಈ ರೀತಿ ಓಡಾಡ್ದಾಗಲೇ ಎಲ್ಲರೂ ಸಿಗೋದು, ಎಲ್ಲರೂ ಪರಿಚಯ ಆಗೋದು. ಕಾರಲ್ಲಿ ಹೋದರೆ ಯಾರೂ ಪರಿಚಯ ಆಗಲ್ಲ. ಇಲ್ಲಿ ನಮ್ಮ ಆಂಟಿಯಿಂದ ಇವತ್ತು ನಾನು ಬಸ್ಸಲ್ಲಿ ಬಂದಿದ್ದು, ನಡಿ ನಡಿ ಅಂದ್ಕೊಂಡು. ನೋಡಿ, ಇವರು 3 ಜನ ಹೊಸದಾಗಿ ಪರಿಚಯ ಆದರು. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಮ್ಮೂರಿನವರೇ ಆದ್ರೂ ನಮಗೆ ಸಿಕ್ಕಿರಲ್ಲ, ನಮಗೆ ಪರಿಚಯ ಆಗಿರಲ್ಲ. ನೋಡಿ ಹೆಂಗಿದೆ, ಎಲ್ಲರೂ ಪರಿಚಯ ಆಗಿದ್ದಾರೆ ಈಗ.
ಪೂರ್ತಿಯಾಗಿ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೈಪ್ ಮಾಡಿ ಅಂತ ಕೇಳ್ಕೊಳ್ತಾ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.